ಎಲ್ಲರಿಗೂ ನಮಸ್ತೆ. ಇವತ್ತು ನಿಜವಾಗ್ಲೂ ಇವತ್ತೊಂದು ವಿಶೇಷವಾದ ದಿವಸ. ಏನಂತಂದರೆ, ಇವತ್ತು ಸಂವಿಧಾನ ಸಮರ್ಪಣಾ ಒಂದು ದಿನಾಚರಣೆ. 1949ನೇ ನವೆಂಬರ್ 26ರಂದು ಸಂವಿಧಾನವನ್ನು ಈ ದೇಶಕ್ಕೆ ಸಮರ್ಪಣೆ ಮಾಡಿ ನಮಗೆ ನಾವೇ ಅಂಗೀಕರಿಸಿ ಒಪ್ಕೊಂಡಿರುವಂಥ ಒಂದು ದಿನ. ಇವಾಗ ನಾವೆಲ್ಲ ಕೂಡ ನೋಡ್ಬೋದು, ಈ ದೇಶ ಸ್ವತಂತ್ರ ಬಂದ ಮೇಲೆ ಈ ದೇಶವನ್ನು ಯಾವ ರೀತಿ ಮುನ್ನಡೆಸಬೇಕು, ಈ ದೇಶದ ಒಂದು ರೀತಿ ರಿವಾಜುಗಳೇನು, ಯಾವ ರೀತಿ ಹಂತ ಹಂತವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನು ಮುನ್ನಡೆಸಬೇಕು ಅನ್ನೋ ಒಂದು ಕಾಲಘಟ್ಟದಲ್ಲಿ ಸಂವಿಧಾನ ಈ ದೇಶಕ್ಕೆ ಅವಶ್ಯಕತೆ ಇದೆ ಅಂತ ಭಾವಿಸಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಡ್ತಾರೆ. ಈಗೇನಪ್ಪ ಅಂತಂದರೆ, ಈಗ 1949ರಲ್ಲಿ ದೇಶಕ್ಕೆ ಸಂವಿಧಾನ ಕೊಟ್ಟದ ಮೇಲೆ ಪ್ರತಿಯೊಂದು ಜಾತಿಗಳಾಗಿರ್ಬೋದು, ಧರ್ಮಗಳಾಗಿರ್ಬೋದು, ಪ್ರತಿಯೊಂದು ಧರ್ಮಗಳು ಕೂಡ ಅಭಿವೃದ್ಧಿಯಾಗುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಒಂದು ಸಮಾನತೆಯನ್ನು, ಭ್ರಾತೃತ್ವವನ್ನು ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಪ್ರತಿಯೊಂದು ರಂಗದಲ್ಲೂ ಕೂಡ ಅವರಿಗೆ ವಿಶೇಷವಾದ ಒಂದು ಸವಲತ್ತುಗಳನ್ನು ರೂಪಿಸುವಲ್ಲಿ ಈ ಸಂವಿಧಾನ ಇವತ್ತು ಉಪಯೋಗ ಆಗಿದೆ. ಈಗ ಸರ್ಕಾರಗಳು ಕೂಡ ಸ್ವತಂತ್ರ ಬಂದ ಮೇಲೆ ಈ ದೇಶದ ಯುವಜನತೆಯಲ್ಲಿ ಈ ಸಂವಿಧಾನವನ್ನು, ಈ ಸಂವಿಧಾನದ ಒಳಗಡೆ ಇರುವಂಥ ಮುಖ್ಯವಾದ ಅಂಶಗಳನ್ನು, ತತ್ವಗಳನ್ನು ಯುವಜನತೆಗೆ ತಲುಪಿಸೋದಲ್ಲಿ ಎಲ್ಲೋ ಒಂಚೂರು ಎಡವಟ್ಟ ಮಾಡಿಕೊಂಡಿದೆ ಅಂತ ಕೂಡ ನಾವು ಭಾವಿಸ್ಬೇಕಾಗುತ್ತೆ. ಆದರೆ ಎಷ್ಟೋ ಜನ ಇವತ್ತು ಸಂವಿಧಾನವನ್ನು ಓದ್ಕೊಂಡಿರೋರು ಕೂಡ ಅದನ್ನು ನಿಜವಾದ ರೂಪದಲ್ಲೂ ಕೂಡ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇನ್ನೂ ವಿಫಲರಾಗಿದ್ದಾರೆ ಅನ್ನೋ ಕೂಡ ಮಾತನ್ನು ಕೂಡ ನಾವು ಹೇಳ್ಬೋದಾಗುತ್ತೆ. ಸೊ ಹಾಗಾಗಿ ನಾನು ಈಗ ಈ ಒಂದು ಸಂವಿಧಾನ ಸಮರ್ಪಣಾ ದಿನವನ್ನು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮತ್ತು ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಈ ಒಂದು ಇವತ್ತಿನ ದಿವಸ ಸಂವಿಧಾನ ಸಮರ್ಪಣಾ ದಿವಸ ತಾಲೂಕಿನಲ್ಲಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಪದವಿ ವಿದ್ಯಾರ್ಥಿಗಳಿಗೆ ಏನು ಮಾಡ್ಬೋದು ಅಂತಂದರೆ, ಈ ಸಂವಿಧಾನವನ್ನು ಓದಿಸ್ಲಿಕ್ಕೆ, ಈ ಸಂವಿಧಾನದ ಒಳಗಡೆ ಯಾವೆಲ್ಲ ತತ್ವಗಳಿದೆ ಅನ್ನೋದನ್ನು ಅರ್ಥ ಮಾಡಿಸ್ಲಿಕ್ಕೆ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ವಿ. ಆ ಕಾರ್ಯಕ್ರಮ ಏನಂತಂದರೆ, ಏನು ಪದವಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾವೊಂದು ಸಣ್ಣದಾದ ಒಂದು ಕಿರು ಪುಸ್ತಕವನ್ನು, ನಿಜವಾದ ಸಂವಿಧಾನದ ತತ್ವಗಳನ್ನು ಒಳಗೊಂಡಿರುವಂಥ ಕಿರು ಪುಸ್ತಕವನ್ನು ನಾವು ಕೊಡುಗೆಯಾಗಿ ಕೊಟ್ಟಾಗ ಅವರೆಲ್ಲ ಕೂಡ ಅದನ್ನು ಓದಿ ಮುಂದಿನ ಪೀಳಿಗೆಯಲ್ಲಿ ಸಂವಿಧಾನವನ್ನು ಅರ್ಥೈಸಿಕೊಂಡಾಗ ಉತ್ತಮ ನಾಗರಿಕರಾಗ್ಬೋದು ಮತ್ತು ಸಂವಿಧಾನವನ್ನು ಎತ್ತಿಹಿಡಿಯುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸ್ಬೋದು ಅಂತ ಹೇಳಿ ನಾವಿವತ್ತು ಇದೇ ಮುಳಬಾಗಿಲು ತಾಲೂಕಿನ ಹೆಬ್ಬಣಿ ಗ್ರಾಮದವರಾದಂಥ ನಿವೃತ್ತ ನ್ಯಾಯಾಧೀಶರಾದಂಥ ಶ್ರೀಯುತ ಶ್ರೀ ನಾಗಮೋಹನ್ ದಾಸ್ ಅವರು ಬರೆದಿರುವಂಥ ಈ ಸಂವಿಧಾನ ಓದು ಅನ್ನೋ ಒಂದು ಪುಸ್ತಕ ಏನಿದೆ, ಅವರು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಬರೆದಿರೋದು, ಹೈಕೋರ್ಟ್ ಜಡ್ಜ್ ಆಗಿದ್ರು ಅವರು. ಅವ್ರು ಬರೆದಿರುವಂಥ ಒಂದು ಸಂವಿಧಾನ ಓದು ವಿದ್ಯಾರ್ಥಿ ಯುವಜನರಿಗಾಗಿ ಕೈಪಿಡಿ ಅಂತ ಈ ಪುಸ್ತಕವನ್ನು ನಾವು ಇವತ್ತು ಸುಮಾರು ಒಂದು 500 ಕಾಪಿಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ ನಾವು ಕೊಡುಗೆಯಾಗಿ ಇವತ್ತಿನ ದಿವಸ ನಾವು ಕೊಟ್ಟಿದ್ದೀವಿ.
ಇದರಲ್ಲಿ ನಿಜವಾಗ್ಲೂ ನಾವು ಕೂಡ ಪ್ರತಿಯೊಬ್ಬರು ಕೂಡ ಓದಬೇಕಾಗಿದೆ. ಹಲವಾರು ಅಂಶಗಳು ಅಡಗಿದಾವೆ. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಲ್ಲಿ, ಎಲ್ಲ ಯುವಜನತೆಯಲ್ಲಿ, ಎಲ್ಲ ಪ್ರಗತಿಪರರಲ್ಲಿ, ರೈತರಲ್ಲಿ, ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳು ಕೂಡ ನಾನು ಏನು ಮನವಿ ಮಾಡ್ತೀನಿ ಅಂತಂದ್ರೆ, ಸಂವಿಧಾನ ಸಮರ್ಪಣಾ ದಿನವನ್ನ ಆಚರಣೆ ಮಾಡೋ ಮುಖಾಂತರ ನಾವೆಲ್ಲ ಕೂಡ ಈ ಪುಸ್ತಕವನ್ನು ನಾವು ಒಂದ್ಸಲಿ ಓದಿದಾಗ ನಮಗೆ ನಿಜವಾದ ತತ್ವಗಳು ಅರ್ಥವಾಗ್ತವೆ. ಯಾರೆಲ್ಲ ಏನು ಇನ್ನೂ ತಿಳ್ಕೋಬೇಕು, ಇನ್ನೂ ಆಳವಾಗಿ ತಿಳ್ಕೋಬೇಕು ಅನ್ನೋರು ನಿಜವಾಗ್ಲೂ ಈ ಥರ ಪುಸ್ತಕಗಳನ್ನು ಓದಿ ನಾವು ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ ಉಳಿಸುವಲ್ಲಿ ನಾವೆಲ್ಲ ಕೂಡ ಕೈ ಜೋಡಿಸೋಣ ಅಂತ ಹೇಳ್ತಾ, ಈ ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಒಂದು ಪ್ರಯುಕ್ತ ಎಲ್ಲರಿಗೂ ಶುಭಕಾಮನೆಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.